ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಈ ವರ್ಷನ ಅದ್ಧೂರಿಯಾಗಿ ಸ್ವಾಗತ ಮಾಡೋಕ್ಕೆ ರೆಡಿಯಾಗಿದ್ದೀರಾ ಅಲ್ವಾ? ಎಲ್ರಿಗೂ ಕೂಡ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಶುರುವಾಗೋದು ಯುಗಾದಿ ಹಬ್ಬದಿಂದ ಅಂತ ಹೇಳ್ತಾರೆ. ಅದು ಕೂಡ ನಿಜನೇ. ಯಾಕೆ ಅಂತ ಅಂದರೆ ಸೂರ್ಯ ತನ್ನ ಪಥವನ್ನು ಬದಲಾಯಿಸ್ತಾ ವರ್ಷ ಪೂರ್ತಿ ಒಂದೇ ಆ ಪಥದಲ್ಲೇ ಇರ್ತಾರೆ. ಈ ಇಲ್ಲಿಂದ ಅಂದರೆ ಯುಗಾದಿಯಿಂದ ಬೇರೆ ಪಥದಲ್ಲಿ ಚಲಿಸ್ತಾರೆ ಅಂತಲೂ ಹೇಳ್ತಾರೆ. ಹಾಗೆ ಮತ್ತು ಮರಗಿಡಗಳೆಲ್ಲ ಚಿಗುರಿರ್ತಕ್ಕಂಥ ಕಾಲ, ಅದರಿಂದ ನಮಗೆ ಆಗ ಹೊಸ ವರ್ಷ ಅಂತ ಹೇಳ್ತಾರೆ. ಅದು ಕೂಡ ನಿಜನೇ. ಹಾಗಂತ ಈಗ ಪ್ರ ಒಂದು ವರ್ಷ ಕೂಡ ಒಂದರಿಂದ ಹನ್ನೆರಡು ತಿಂಗಳವರೆಗೂ ನಾವು ಬಂದಿರ್ತೀವಿ. ಮತ್ತೆ ಈಗ ಒಂದನೇ ತಿಂಗಳಿಂದ ಶುರು ಮಾಡ್ತೀವಿ, ಮತ್ತು ಇಸ್ವಿ ಚೇಂಜ್ ಆಗುತ್ತೆ. ಇದನ್ನು ನಾವು ಸಂಭ್ರಮಿಸೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಸಂಭ್ರಮ ನಮಗೆ ಅದು ಒಳ್ಳೆ ರೀತಿಯಾಗಿರಬೇಕು. ಯಾವ ರೀತಿ ಅಂತಂದರೆ ಫಸ್ಟು ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಳೋದಕ್ಕೆ ನೋಡಬೇಕು. ಹೊಸ ವರ್ಷ ಅಂತಿದ್ದಂಗೆ ನಾವು ಎಲ್ಲೋ ಡ್ರೈವ್ ಮಾಡ್ಕೊಂಡು ಹೋಗೋದು, ಟೈಮ್ ಇಲ್ಲದ ಟೈಮಲ್ಲಿ ಹೋಗೋದು, ಮನೆಯವ್ರ ಜೊತೆ ಇರ್ದಲೆ ಬೇರೆ ಬೇರೆಯವ್ರ ಜೊತೆ ಟೈಮ್ ಕಳೆಯೋದು, ಇದೆಲ್ಲ ಹೊಸ ವರ್ಷದ ಆಚರಣೆ ಅಂತ ಸಮ ಸೆಲೆಬ್ರೇಷನ್ ಅಂತ ಅನಿಸಲ್ಲ. ನಾವೇನು ಮಾಡಬೇಕು ಅಂದರೆ ಹೊಸ ವರ್ಷ ಯಾವ ರೀತಿ ಇರಬೇಕು ಅಂದರೆ ಈ ವರ್ಷದಲ್ಲಿ ನಮ್ಮನ್ನು ನಾವು ಖುಷಿಯಾಗಿಟ್ಕೊಳೋದಕ್ಕೆ ಪ್ರಯತ್ನ ಪಡಬೇಕು. ಫಸ್ಟು ನಾವು ಖುಷಿಯಾಗಿರಬೇಕು, ಆಮೇಲೆ ನಮಗೋಸ್ಕರ ಇರ್ತಕ್ಕಂಥ ನಮ್ಮ ಕುಟುಂಬದವ್ರನ್ನ ಖುಷಿಯಾಗಿಟ್ಕೊಬೇಕು, ಆಮೇಲೆ ಸಂಬಂಧಿಕರು, ಸ್ನೇಹಿತರು ಇವರನ್ನೆಲ್ಲ ಖುಷಿಯಾಗಿಟ್ಕೊತ ನಮ್ಮ ಸುತ್ತ ಒಳ್ಳೆ ಪರಿಸರವನ್ನು ಸೃಷ್ಟಿ ಮಾಡಿಕೊಂಡ್ರೆ ಇದು ತುಂಬ ತುಂಬ ಒಳ್ಳೆಯದಾಗಿರ್ತಕ್ಕಂಥ ಹೊಸ ವರ್ಷ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಆಚರಿಸ್ಬೇಕು. ಹೇಗೆ ಅಂತ ಅಂದರೆ ಈಗ ನಾವು ಇದನ್ನು ಸೆಲೆಬ್ರೇಷನ್ ಮಾಡೋದು ತಪ್ಪು ಅಂತ ಅನ್ನೋಕ್ಕಾಗೋದಿಲ್ಲ. ಈಗ ಒಂದು ಮನೆನ ಕಟ್ತೀವಿ ಅಂತ ಅಂದರೆ ಎಲ್ಲ ಜಾಗನೂ ಕೂಡ ಯೂಟಿಲೈಸ್ ಆಗೋ ಥರ ನಾವು ಪ್ಲ್ಯಾನ್ ಮಾಡೇ ಕಟ್ಟೋದು. ಅಂದರೆ ಇಲ್ಲಿ ದೇವ್ರ ಮನೆ ಬರಬೇಕು, ಇಲ್ಲಿ ವೇಸ್ಟ್ ಆಗುತ್ತೆ ಜಾಗ, ಇಲ್ಲಿ ಫ್ರಿಡ್ಜ್ ಇಡಬೇಕು, ಇಲ್ಲಿ ವಾಷಿಂಗ್ ಮಿಷಿನ್ ಬರಬೇಕು, ಇಲ್ಲಿ ಇದೇ ಇದೇ ಕಡೆ ಬರಬೇಕು, ಸ್ಪೇಸ್ ಇರಬೇಕು, ಇಲ್ಲಿ ಹ್ಯಾಂಡ್ ವಾಶ್ ಇಡಬೇಕು, ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡೇ ಕಟ್ತೀವಲ್ವ. ಅದು ಆ ಜಾಗನ ಎಲ್ಲ ಜಾಗನೂ ಕೂಡ ಉಪಯೋಗಿಸ್ಕೊಬೇಕು, ಆ ಆ ಥರ ಪ್ಲ್ಯಾನ್ ಮಾಡ್ತೀವಿ. ಅದೇ ರೀತಿ ಇದು ಕೂಡ ಈ ಜೀವನದಲ್ಲಿ ನಿಮಿಷ ನಿಮಿಷನೂ ಕೂಡ ಮುಖ್ಯ. ಯಾಕೆಂದರೆ ಈ ಬದುಕಲ್ಲಿ ನಮಗೆ ನಾವೇ ಖುಷಿಯಾಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಪಡಲಿಲ್ಲ ಅಂದರೆ ಏನೇನೂ ಇರಲ್ಲ ಈ ಜೀವನ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆ ರೀತಿ ಮನೇನ ಯಾವ ರೀತಿ ನಾವು ಪ್ಲ್ಯಾನ್ ಮಾಡಿ ಕಟ್ತೀವೋ ಯುಟಿಲೈಸ್ ಆಗೋ ಥರ ಈ ವರ್ಷವೂ ಕೂಡ ಅಷ್ಟೇ. ಈ ವರ್ಷ ನಾವು ಸಂಭ್ರಮಿಸ್ತಾ ಇರಬೇಕು, ಇದನ್ನು ನಾವು ಇದಕ್ಕೆ ಉಪಯೋಗಿಸ್ಕೊಬೇಕು. ಈ ರೀತಿ ಅನ್ಕೊಂತ ಹೋದರೆ ಹೊಸ ವರ್ಷ ಅರ್ಥಪೂರ್ಣವಾಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಹೊಸ ವರ್ಷ ಅಂತ ಅಂದರೆ ನಾವು ಒಂದು ನಿರ್ಧಾರನಾರು ಮಾಡ್ಕೊಬೇಕು. ಏನು ಒಳ್ಳೆ ರೀತಿ ನಿರ್ಧಾರನ ತೊಗೊಬೇಕು. ಈ ವರ್ಷ ನಾವು ಇದೊಂದು ಸಾಧನೆ ಮಾಡಲೇಬೇಕು, ನಾವು ಇದೇ ರೀತಿ ಇರಲೇಬೇಕು ಅಂತ ಏನಾದರೂ ಸಣ್ಣ ಪುಟ್ಟ ಇದೊಂದು ಗಿಡನ ಹಾಕಿ ಈ ವರ್ಷ ಬೆಳೆಸ್ಬೇಕು. ಅದೊಂದು ಚಿಕ್ಕ ನಿರ್ಧಾರ, ಅದು ಒಳ್ಳೆ ರೀತಿ ಇರುತ್ತೆ. ಆ ಗಿಡ ನೋಡಿದಾಗೆಲ್ಲ ನಾವು ಹೊಸ ವರ್ಷದ ದಿನ ಈ ಗಿಡ ಹಾಕಿದ್ದು ಅನ್ನೋದು ನೆನಪಿರುತ್ತೆ. ಆ ರೀತಿ ಚಿಕ್ಕ ಪುಟ್ಟ ನಾವು ಪಾಸಿಟಿವ್ ವೈಬ್ಸ್ಗಳನ್ನ ಅದು ಬೆಳೆಸ್ಕೊಬೇಕು ಅಂತಲೇ ಹೇಳೋದು. ಅದಕ್ಕೋಸ್ಕರ ನಾನು ಈ ವರ್ಷ ಒಂದು ಹೊಸ ಹೆಜ್ಜೆನ ಇಡ್ತಾ ಇದ್ದೀನಿ ಅಂತ ಅಂದರೆ ನಾನು ಇಂಗ್ಲೀಷ್ ಕೋರ್ಸ್ ಕಲಿಯೋಣ ಅಂತ ಹೇಳಿ ನಾನು ಒಂದು ಇಂಗ್ಲೀಷ್ ಆನ್ಲೈನು ಕೋರ್ಸ್ಗೆ ಜಾಯಿನ್ ಆಗಿದ್ದೀನಿ. ಏನಕ್ಕೆ ಬೇಕಾಗುತ್ತೆ ಇವ್ರಿಗೆ ಅಂತ ನೀವು ಅಂದ್ಕೊಬೋದು. ಏನಂತ ಮಹಾ ಸಾಧನೆ ಅಂತೂ ಮಾಡಬೇಕು ಅಂತ ಏನು ಅಂದ್ಕೊಂಡಿಲ್ಲ. ನಾನು ಅಂದ್ಕೊಂಡಿರೋದೇನು ಅಂತ ಅಂದರೆ ಇನ್ನೇನು ಆನ್ಲೈನಲ್ಲಿ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಅದಕ್ಕೆಲ್ಲ ಇಂಗ್ಲೀಷ್ ಅವಶ್ಯಕವಾಗಿ ಬೇಕಾಗಿದೆ. ಅದರಿಂದ ಒಂದು ಸ್ವಲ್ಪ ಕಲಿಯೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ನನ್ನ ವ್ಲಾಗ್ಸ್ಗಳಲ್ಲಿ ಅಪ್ಡೇಟ್, ನಾನು ಅದಕ್ಕೊಂದು ಪೇಜ್ನು ಕೂಡ ಹುಡ್ಕೊಂಡಿದ್ದೀನಿ, ಅದ್ರ ಬಗ್ಗೆ ನಾನು ಮುಂದೆ ವ್ಲಾಗ್ಗಳಲ್ಲಿ ಹೇಳ್ತೀನಿ. ನಾನು ಈ ವಿಡಿಯೋ ಮಾಡ್ತಾ ಇರೋದು ನಿಮಗೆಲ್ಲ ಹೊಸ ವರ್ಷದ ಶುಭಾಶಯ ಹೇಳೋಕ್ಕೆ, ಹಾಗೆ ನಾನು ಅಂದ್ಕೊಂಡಿರೋ ರೀತಿ ಹೊಸ ವರ್ಷನ ಆಚರಿಸಿ ಅಂತ ತಿಳಿಸ್ಕೊಡೋಕ್ಕೆ ಅಷ್ಟೇ. ಬನ್ನಿ, ಇವಾಗ ನಾನು ಹೊಸ ವರ್ಷಕ್ಕೋಸ್ಕರ ನಾನು ಒಂದೆರಡು ಲೈನ್ಗಳನ್ನ ಬರೆದಿದ್ದೀನಿ. ಅದೇನು ಲೈನು ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ನನಗೆ ಸ್ವಲ್ಪ ಬರೆಯೋದು ಹೇಳೋದು ಅಂತ ಅಂದರೆ ತುಂಬ ಇಷ್ಟ, ನಿಮಗೂ ಗೊತ್ತೇ ಇದೆ ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರ ನಾನು ಒಂದು ಸಣ್ಣ ಪುಟ್ಟ ಲೈನ್ಗಳನ್ನೆಲ್ಲ ಬರಿತಾ ಇರ್ತೀನಿ. ನಾನು ಹಾಗೆ ಅಂದರೆ ನನಗೆ ಸುತ್ತಮುತ್ತ ಇರ್ತಕ್ಕಂಥವ್ರ ಮೇಲೆಲ್ಲ ನಾನು ಕವನನ ಬರೆದಿದ್ದೀನಿ. ಹೊಸ ವರ್ಷ ಶುಭಾಶಯನ ನಾನು ಕವನದ ಮೂಲಕನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇರ್ತಕ್ಕಂಥ ಕವನನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕಳೆದೋಗುವವು ಹಳೆ ವರ್ಷ, ಬರುತ್ತಲೇ ಇರುತ್ತವೆ ಹೊಸ ವರ್ಷ. ಹುಡುಕುತ್ತಾ ಕೂರಬಾರದು ಇಂದಿನ ವರ್ಷದ ದೋಷ, ಅನುಭವಿಸೋಣ ಈ ವರ್ಷದ ಸುಖ ಸಂತೋಷ. ಬದುಕಿನಲ್ಲಿ ಅತಿ ಮುಖ್ಯ ಒಂದೊಂದು ನಿಮಿಷ, ಜೀವನ ನಡೆಸಲು ತೊಡಬೇಕು ನಾನಾ ವೇಷ. ಹಾಗೆ ತೊಟ್ಟ ವೇಷದಿಂದ ಹೋರಾಡಿ ವೀರಾವೇಶ, ಆ ಹೋರಾಟಕ್ಕೆ ಸಿಗಲಿ ನಿಮ್ಮೆಲ್ಲರ ಮುಖದಲ್ಲಿ ಹರುಷ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಜ್ವಲವಾಗಲಿ ನಿಮ್ಮೆಲ್ಲರ ಭವಿಷ್ಯ. ಕೊನೆಯಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಂದರೆ ನಾನು ಹೇಳಿರ್ತಕ್ಕಂಥ kavana ನಿಮಗೆಲ್ಲ ಹೇಗನ್ನಿಸ್ತು? ಒಂದೆರಡು ಲೈನುಗಳಲ್ಲಿ ಪಂಚಿಂಗ್ ಡೈಲಾಗ್ ಹೊಡಿತಕ್ಕಂಥ ಗಿಲ್ಲಿ ನಟನ ನೀವು ಎಲ್ಲಿಂದ ಎಲ್ಲಿವರೆಗೂ ಕರ್ಕೊಂಡು ಹೋಗಿದ್ದೀರಾ? ಅಂಥದ್ರಲ್ಲಿ ನಾನು ಈ ಥರ ಏಳೆಂಟು ಸಾಲುಗಳಲ್ಲಿ ನಿಮಗೋಸ್ಕರ ಬರೆದಿರ್ತಕ್ಕಂಥ kavana ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನನ್ನು ಒಳ್ಳೆ ರೀತಿಯಾಗಿ ನೀವು ಈ ವರ್ಷ ಆಶೀರ್ವದಿಸಿ ಅಂತ ಕೇಳ್ಕೊಂತ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಟೇಕ್ ಕೇರ್, ಬಾಯ್. ಸಿಗೋಣ ಮುಂದಿನ ವರ್ಷದಲ್ಲಿ ನಾವು ನೀವು.